Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇದು ಬಂದು ಸ್ಯಾಟರ್ಡೇಯ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಫುಲ್ ಡೇ ಏನಾಯಿತು, ಏನೆಲ್ಲ ಪ್ರಿಪೇರ್ ಮಾಡಿದೆ ಅಂತ ಹೇಳಿ ಒಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಪಾಸ್ತಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಪಾಸ್ತಾ ಮಾಡೋದಕ್ಕೆ ಅಂತ ಹೇಳಿ ಸ್ವಲ್ಪ ತರಕಾರಿನೂ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬ್ರಾಕ್ಲಿ ಮತ್ತು ಬೀನ್ಸನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊದಲು ತಂದಿರೋವಂಥ ಬ್ರಾಕ್ಲಿನ ನೀಟಾಗಿ ಹುಳ ಎಲ್ಲ ಇದೆಯಾ ಅಂತ ನೋಡಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಎಷ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತೀವೋ ಅಷ್ಟು ಬೇಗ ಬೇಯತ್ತೆ ಅಂತ ಹೇಳಿ. ಸೊ ಬ್ರಾಕ್ಲಿ ಜೊತೆ ನಾನು ಬೀನ್ಸನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸರಿ ಬ್ರಾಕ್ಲಿ ಎಲ್ಲ ಕಟ್ ಮಾಡಿ ಆದಮೇಲೆ ಬೀನ್ಸನ್ನು ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯೂಶ್ವಲಿ ನಾವು ಪಾಸ್ತಾಗೆ ಯಾವುದೇ ಥರ ತರಕಾರಿಗಳನ್ನ ಆ್ಯಡ್ ಮಾಡ್ಕೊಳ್ಬೋದು. ಬಟಾಣಿ ಯೂಸ್ ಮಾಡ್ಬೋದು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ನಿಮಗೆ ಏನೇನು ಇಷ್ಟ ಬರುತ್ತೆ ಎಲ್ಲದನ್ನು ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ಮಕ್ಕಳು ಏನು ತಿಂತಾರೆ ಅದನ್ನು ಮೇಯ್ನ್ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗಳು ಇಲ್ಲಿ ಬ್ರಾಕ್ಲಿ ಮತ್ತು ಬೀನ್ಸ್ನ ಇಷ್ಟಪಡ್ತಾಳೆ, ಕ್ಯಾರೆಟನ್ನು ಸಹ ಇಷ್ಟಪಡ್ತಾಳೆ, ಬಟ್ ಅಷ್ಟು ಕಷ್ಟನೇ. ಸೊ ಹಾಗಾಗಿ ನಾನು ಕ್ಯಾರೆಟ್ನ ಸ್ಕಿಪ್ ಮಾಡ್ತಿದ್ದೀನಿ. ಗ್ರೀನ್ ಪೀಸ್ ಹಾಕೋದಕ್ಕೆ ಬಟಾಣಿಗಳು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬರೀ ಇದೆರಡನ್ನೇ ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡ್ತಿದ್ದೀನಿ. ಯೂಶ್ವಲಿ ನಾನು ಇಂಡಿಯನ್ ಸ್ಟೈಲಲ್ಲೇ ಪಾಸ್ತಾ ಎಲ್ಲ ಮಾಡೋದು. ಈ ವೆಸ್ಟರ್ನ್ ಸ್ಟೈಲ್ ಥರ ನಾನು ಗ್ರೇಟೆಡ್ ಚೀಸ್ ಎಲ್ಲ ತೊಗೊಂಬಂದ್ಬಿಟ್ಟು ಅದ್ರ ಮೇಲೆ ಉದುರಿಸ್ಬಿಟ್ಟು ಆ ಥರ ಎಲ್ಲ ಮಾಡಲ್ಲ. ಆ ಥರ ಮಾಡಿದ್ರು ನಮ್ಮನೇಲಿ ಯಾರೂ ತಿನ್ನಲ್ಲ, ಏನು ಮಾಡಿದ್ಯಾ ಅಂತ ಕೇಳ್ತಾರೆ. ಸೊ ಹಾಗಾಗಿ ಇಂಡಿಯನ್ ಸ್ವಲ್ಪ ಮಸಾಲ ಫ್ಲೇವರ್ ಎಲ್ಲ ಟಚಪ್ ಕೊಟ್ಬಿಟ್ಟು ಪಾಸ್ತಾನ ಮಾಡಿದ್ರೆ ಅದನ್ನು ತಿಂತಾರೆ ಚೆನ್ನಾಗಿ. ಬೆಳ್ಳುಳ್ಳಿ ಮತ್ತು ಟೊಮೊಟೊ ಹಣ್ಣು ಎಲ್ಲದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಪಾಸ್ತಾ ಜೊತೆ ಅದನ್ನು ಬಾಯ್ಲ್ ಮಾಡಿದರೆ ಆವಾಗ ಟೇಸ್ಟ್ ಚೆನ್ನಾಗಿರತ್ತಲ್ಲ, ಆವಾಗ ತಿನ್ಕೊಳ್ತಾರೆ. ಸೊ ನಾನು ಯಾವಾಗಲೂ ಅದೇ ಥರ ಮಾಡ್ತೀನಿ. ನಮ್ಮ ಮನೇಲಿ ಚೀಸ್ ಗೀಸ್ ಎಲ್ಲ ತಿನ್ನೋರು ಯಾರೂ ಇಲ್ಲ, <laughs> ಪಿಜ್ಜಾ ಬರ್ಗರ್ ಅಷ್ಟೇ ತಿಂತಾರೆ. ಅದಕ್ಕೂ ಚೀಸ್ ಹಾಕಿದ್ರೆ ಹಾಕಬೇಡಿ ಅಂತ ಹೇಳ್ತಾರೆ. ಯೂಶ್ವಲಿ ಯಾರೂ ನಮ್ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ ವೆಸ್ಟರ್ನ್ ಸ್ಟೈಲಲ್ಲೆಲ್ಲ ಮಾಡಿದ್ರೆ. ಇನ್ನು ನಾನು ಪಾಸ್ತಾಗೆ ಮಸಾಲ ಅಂತ ಹೇಳ್ಬಿಟ್ಟು ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಈ ಮೂರೂ ಮಿಕ್ಸಿ ಗ್ರೈಂಡಲ್ಲಿ ಹಾಕ್ಬಿಟ್ಟು ಒಂದು ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಣ್ಣೆ ಬೇಡ ಅಂದರೆ ಬಟರ್ ಕೂಡ ಹಾಕ್ಕೊಳ್ಬೋದು. ಬಟರ್ ಹಾಕೋದ್ರಿಂದನೂ ಪಾಸ್ತಾದು ಟೇಸ್ಟು ತುಂಬ ಚೆನ್ನಾಗಿ ಎನ್ಹ್ಯಾನ್ಸ್ ಆಗಿ ಬರುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನಾವು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಮಿಕ್ಸಿ ಜಾರಲ್ಲಿರುವಂಥ ಎಲ್ಲ ಖಾರನೂ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಇದಕ್ಕೆ ಮತ್ತೆ ಸೇರಿಸ್ಕೊಳ್ಬೇಕಾಗತ್ತೆ, ಖಾರ ವೇಸ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ.
ಇದು ಸ್ವಲ್ಪ ಹಸಿ ವಾಸನೆ ಹೋದ ತಕ್ಷಣ ನಾವು ಇದಕ್ಕೆ ಬೇಯಿಸಿ, ಅಂದರೆ ಬೆಂದ್ಬಿಟ್ಟು ನೀವು ವಾಟ್ರಿಂದ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಪಾಸ್ತಾನ ಇದಕ್ಕೆ ಸೇರಿಸ್ಕೋಬೋದು. ಜೊತೆಲೇ ತರಕಾರಿನೂ ಸಹ ಇದಕ್ಕೆ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಮಿಕ್ಸಿ ಜಾರ್ನ ನೀಟಾಗಿ ತೊಳೆದ್ಬಿಟ್ಟು ಸುತ್ತ ಅಂಟ್ಕೊಂಡಿರುತ್ತಲ್ಲ ಆ ಮಸಾಲೆನೂ ಕೂಡ ನೀರಲ್ಲಿ ತೊಳೆದ್ಬಿಟ್ಟು ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದು 5ರಿಂದ ಒಂದು 8 ನಿಮಿಷದ ಕಾಲ ಬೆಂದ್ಬಿಟ್ರೆ ಆಗುತ್ತೆ. ಅಷ್ಟರಲ್ಲಿ ನಾವು ಪಾಸ್ತಾನು ಕೂಡ ಬಸ್ತಿ ಸೈಡಲ್ಲಿ ಎತ್ತಿಟ್ಕೊಂಡು, ಪಾಸ್ತಾದಲ್ಲಿ ಏನು ಎಕ್ಸ್ಟ್ರಾ ವಾಟ್ರ್ ಇರುತ್ತೆ ಅದೆಲ್ಲ ಡ್ರೈ ಆಗಲಿ ಅಂತ, ಅದೆಲ್ಲ ಡ್ರಾಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಯೂಶ್ವಲಿ ಪಾಸ್ತಾ ಬಾಯ್ಲ್ ಆದ ತಕ್ಷಣ ಎತ್ಬಿಟ್ಟು ಕೋಲ್ಡ್ ವಾಟ್ರಲ್ಲಿ ಹಾಕಿದ್ರೆ ನಿಮಗೆ ಪಾಸ್ತಾದು ಒಂದು ಜಾಸ್ತಿ ಬೆಂದಿರೋ ಥರ ಆಗಲ್ಲ, ಸ್ವಲ್ಪ ಕನ್ಸಿಸ್ಟೆನ್ಸಿ ಹಂಗೆ ಇರುತ್ತೆ, ಸೆಮಿ ಸಾಫ್ಟಾಗಿ ಬೆಂದಿರುತ್ತಲ್ಲ ಅದು. ಸೊ ಆವಾಗ ತಿನ್ನೋದಕ್ಕೆ ಕೂಡ ಚೆನ್ನಾಗಿರುತ್ತೆ ಪಾಸ್ತಾನ. ಇಲ್ಲಿ ನಾನು ತರಕಾರಿ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನು ತೊಳ್ಕೊಳ್ತಾ ಇದ್ದೀನಿ. ಬೀನ್ಸು ಮತ್ತು ಬ್ರಾಕ್ಲಿ ಎರಡನ್ನು. ಬಟಾಣಿ ಕೂಡ ಹಾಕಿ, ಬಟಾಣಿ ಇದ್ದರೆ ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಯೂಶ್ವಲಿ ತರಕಾರಿ ತೊಳ್ದೇ ಹಾಕಬೇಕಲ್ವ, ತುಂಬಾ ಕೇರ್ಫುಲ್ಲಾಗಿ ಇರಬೇಕು. ಹೂಕೋಸು, ಬ್ರಾಕ್ಲಿ ಅದೆಲ್ಲ ಕಟ್ ಮಾಡುವಾಗ ಚಿಕ್ಕ ಚಿಕ್ಕ ಹುಳ ಇರುತ್ತೆ, ನಮಗೆ ಗೊತ್ತೇ ಆಗಲ್ಲ. ಈ ಮಸಾಲೆ ಸ್ವಲ್ಪ ತೊಳೆದಾದ್ಮೇಲೆ ನಾನು ತೊಳೆದಿಟ್ಕೊಂಡಿರುವಂಥ ಮಸಾಲೆ ಸ್ವಲ್ಪ ಬೆಂದಾದಮೇಲೆ ತೊಳೆದಿಟ್ಕೊಂಡಿರುವಂಥ ತರಕಾರಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ಮೇಲ್ಗಡೆ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಊಟಕ್ಕೆ ಯಾವಾಗಲೂ ಕಲ್ಲುಪ್ಪನ್ನೇ ಯೂಸ್ ಮಾಡೋದು ಮನೇಲಿ, ಪುಡಿ ಉಪ್ಪು ತುಂಬ ರೇರ್ ಯೂಸ್ ಮಾಡ್ತೀನಿ. ಕಲ್ಲುಪ್ಪಲ್ಲಿ ಅಯೋಡಿನ್ ಇರುತ್ತೆ, ಮತ್ತು ಮಕ್ಕಳಿಗೆ ಉಪ್ಪಿನಂಶ ದೇಹಕ್ಕೆ ಹೋಗಬೇಕು, ಕಲ್ಲುಪ್ಪು ತುಂಬಾ ಸಹಾಯ ಮಾಡುತ್ತೆ ನಮಗೆ. ಲೈಕ್ ಏನು ಎಷ್ಟೊಂದು ಬೆನಿಫಿಟ್ಸ್ ಇದೆ ಕಲ್ಲುಪ್ಪು ಬಗ್ಗೆ ಹೇಳ್ಕೊತ ಹೋದರೆ. ನಮ್ಮನೇಲಿ ಯಾವಾಗಲೂ ಹೇಳ್ತಾರೆ, ದಯವಿಟ್ಟು ಪುಡಿ ಉಪ್ಪು ಯೂಸ್ ಮಾಡಬೇಡ, ಕಲ್ಲುಪ್ಪನ್ನೇ ಯೂಸ್ ಮಾಡು ಅಂತ ಹೇಳಿ. ನನಗೇನೋ ನಾನು ಕುಕ್ಕಿಂಗ್ ಕಲ್ತಾಗಿಂದನೂ ಕಲ್ಲುಪ್ಪು ಯೂಸ್ ಮಾಡೋದೇ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಇದಕ್ಕೂ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಎನ್ಹಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಮ್ಯಾಗಿ ಮಸಾಲ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ ಅಷ್ಟೇ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪಾಸ್ತಾ ಜೊತೆನೇ ಏನೊಂದು ಪಾಕೆಟ್ ಬಂದಿರುತ್ತಲ್ಲ ಮಸಾಲ ಪ್ಯಾಕೆಟ್, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅದ್ರ ಟೇಸ್ಟ್ ಕೂಡ ತುಂಬಾ ಅದರದ್ದು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ತರಕಾರಿ ಸ್ವಲ್ಪ ಒಂದು 80% ಬೆಂದಾದಮೇಲೆ ಸ್ವಲ್ಪ ಮಸಾಲ ಉಪ್ಪು ಎಲ್ಲ ಹಾಕ್ಬಿಟ್ಟು ಇದಕ್ಕೆ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಏನೂ ಇಲ್ಲ, ಹಸಿ ಸ್ಮೆಲ್ ಹೋಗಬೇಕು ಅಷ್ಟೇ. ಅಲ್ಲಿವರೆಗೂ ನಾವು ಈ ಕಡೆ ಸೈಡಲ್ಲಿ ವಾರಕ್ಕೆ ಒಗ್ಗರಣೆ ಡಬ್ಬ ಏನಿರುತ್ತೆ ಅಡುಗೆ ಮಾಡೋದಕ್ಕೆ ಅದನ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದಿನ ಶುಕ್ರವಾರ ಸಂಜೆ ಏನೋ ಹೋಗ್ಬಿಟ್ಟು ವೆಜಿಟೇಬಲ್ ಎಲ್ಲ ಶಾಪ್ ಮಾಡಿಕೊಂಡು ಬಂದಿದ್ದೆ.
ಸೊ ಅದನ್ನೇ ಸೆಟ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಬಾಕ್ಸಲ್ಲಿ ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಹಾಕಿ ಎತ್ತಿಡ್ತಾ ಇದ್ದೀನಿ. ನಾನು ತರಕಾರಿ ಆರ್ಗನೈಸ್ ಮಾಡೋದು ಯಾವ ಥರ ಅಂತ ಹೇಳಿ ತುಂಬ ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಫ್ರಿಜ್ಜಲ್ಲಿ ಕಡಿಮೆ ಸ್ಪೇಸಲ್ಲಿ ಸ್ಟೋರೇಜ್ ಇರುವಂಥ ಫ್ರಿಜ್ಜಲ್ಲಿ ಯಾವ ಥರ ತರಕಾರಿನ ಇಡ್ಬೋದು ಅಂತ ಹೇಳಿ ಬಾಕ್ಸ್ಗಳ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ. ಅಮೆಝಾನು ಮತ್ತು ಮೇಶೋಯಿಂದ ಎಲ್ಲ, ಇಂಡಿಯನ್ ಅಮೆಝಾನು, ಇಂಡಿಯನ್ ಮೇಶೋಯಿಂದ ಆರ್ಡ್ರ್ ಮಾಡ್ಕೊಂಡಿರೋ ಬಾಕ್ಸ್ಗಳು ಇವೆಲ್ಲ. ಸೊ ಅದರ ಲಿಂಕ್ಗಳನ್ನು ಸಹ ನಾನು ಕೊಟ್ಟಿದ್ದೀನಿ. ಇನ್ ಕೇಸ್ ಬೇಕು ಅಂದರೆ ಕೆಲವೊಂದು ಹಳೆ ವಿಡಿಯೋಸ್ ಇದೆ, ರೀಸೆಂಟಾಗಿ ಅಪ್ಲೋಡ್ ಮಾಡಿರೋದು 1 ಮಂತ್ ಬ್ಯಾಕು, 2 ಮಂತ್ಸ್ ಬ್ಯಾಕು. ಆ ವಿಡಿಯೋಗಳಲ್ಲಿ ನಿಮಗೆ ನೋಡೋಕ್ಕೆ ಸಿಗತ್ತೆ. ಅದೇ ಬಾಕ್ಸಲ್ಲಿ ನಾನಿವಾಗ ಆರ್ಗನೈಸ್ ಮಾಡ್ತಾ ಇರೋದು. ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲದನ್ನು ಸಹ ಹಾಕ್ಬಿಟ್ಟು ಎತ್ತಿಟ್ಕೊಳ್ತೀನಿ. ಚಿತ್ರಾನ್ನ, ಪಲಾವು, ಪುಳಿಯೋಗರೆ ಅಥವಾ ಸಾಂಬಾರು ಏನೇ ಮಾಡೋಕ್ಕಾಗಲಿ ಈ ಥರ ಬಾಕ್ಸಲ್ಲಿ ಎಲ್ಲ ಎತ್ತಿಟ್ಕೊಂಬಿಟ್ರೆ ಒಗ್ಗರಣೆ ಹಾಕೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದೊಂದು ಬಾಕ್ಸ್ ಎತ್ತಿಟ್ಕೊಬಿಟ್ರೆ ಸಾಕು. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಕೈಗೆ ಸಿಗೋ ಥರ ಇದ್ದುಬಿಡತ್ತೆ. ಹಸಿಮೆಣಸಿನ್ಕಾಯಿ ತೊಟ್ಟು ಬಿಡಿಸಿ ಇಡ್ತಾ ಇದ್ದೀನಿ. ಎಷ್ಟಾಗತ್ತೆ ಅಷ್ಟು ಈ ಬಾಕ್ಸಲ್ಲಿ ಎತ್ತಿಡ್ತಾ ಇದ್ದೀನಿ. ಇನ್ನು ಬಾಕಿದನ್ನು ಕವರ್ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಆಮೇಲೆ ಇದು ಖಾಲಿ ಆದರೆ ಮತ್ತೆ ರೀಫಿಲ್ ಮಾಡೋ ಥರ ಮಾಡ್ಕೊಂಡಿರ್ತೀನಿ. ಈ ಥರ ಮಾಡೋದ್ರಿಂದ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ಇದು. ಹಸಿಮೆಣಸಿನ್ಕಾಯಿ ಎಷ್ಟು ದಿನ ಬೇಕಂದ್ರೂ ಇಡ್ಬೋದು, ಒಂದು 2 ವೀಕ್ಸ್ವರೆಗೂ ಬರುತ್ತಿದು. ನಾವು ಎಷ್ಟು ಬೇಗ ಖಾಲಿ ಮಾಡ್ತೀವಿ ಅಷ್ಟು ಬೇಗ ಲೈಕ್ ರೀಫಿಲ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಬಾಕ್ಸ್ ರೆಡಿಯಾಗಿತ್ತು. ಅದರಲ್ಲಿ ಲಿಡ್ಡನ್ನು ನಾನು ಕ್ಲೋಸ್ ಮಾಡಿಬಿಟ್ಟು ಇವಾಗ ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಈ ಬಾಕ್ಸ್ಗಳನ್ನು ಅಷ್ಟೇ ನಾನು ಇಂಡಿಯನ್ ಮೇಶೋಯಿಂದನೇ ಆರ್ಡ್ರ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿರುತ್ತೆ. ಕಡಿಮೆ ಸ್ಪೇಸಲ್ಲಿ ಫ್ರಿಜ್ಜಲ್ಲಿ ತುಂಬ ಥಿಂಗ್ಸ್ನ ಎತ್ತಿಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ಇನ್ನು ತರಕಾರಿ ತರುವಾಗಲೇ ನಾನು ಜೋಳ ಮತ್ತು ಸ್ಯಾಂಡ್ವಿಚ್ಗೆ ಹಾಕುವಂಥ ಲೂಟೆಸ್ಸು ಇದೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಯೂಶ್ವಲಿ ಏನಾದರೂ ಲೈಕ್ ಫ್ರೈಡ್ ರೈಸ್ ಮಾಡಿದಾಗ ಇಲ್ಲ ಸ್ಯಾಂಡ್ವಿಚ್ ಮಾಡಿದಾಗ ಇದನ್ನು ಯೂಸ್ ಮಾಡ್ಕೊಳ್ತಿರ್ತೀನಿ. ಇಲ್ಲ ಅಂದರೆ ಜೋಳನ ಹಂಗೇನೆ ಸಿಪ್ಪೆ ತೆಗೆದ್ಬಿಟ್ಟು ಸುಟ್ಬಿಟ್ಟು ಉಪ್ಪು ಖಾರ ಹಚ್ಕೊಟ್ರು ತಿಂತಾರೆ ನಮ್ಮ ಮನೇಲಿ. ಅಥವಾ ನೀರಲ್ಲಿ ಬೇಯಿಸ್ಬಿಟ್ಟು ಉಪ್ಪು ಹಾಕಿ ನೀರಲ್ಲಿ ಬೇಯಿಸ್ತಾರಲ್ಲ ಹಳ್ಳಿ ಕಡೆ, ಆ ಥರ ಬೇಯಿಸ್ಕೊಟ್ರು ಕೂಡ ತಿಂತಾರೆ. ಜೋಳ ಅಂದರೆ ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ. ನಾನು ಚಿಕ್ಕ ವಯಸ್ಸಲ್ಲಿ ಜೋಳನ ತುಂಬ ಇಷ್ಟಪಡ್ತಿದ್ದೆ. ಇನ್ನು ಬ್ಯಾಂಗ್ಳೂರಿಂದ ಬರುವಾಗಲೇ ನಾವು ಮೊಸರು ಮೆಣಸಿನ್ಕಾಯಿ ಮತ್ತು ಮಾಲ್ಟ್ ಪೌಡ್ರು, ಆಮೇಲೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಪಾಕೆಟ್ಸ್ಗಳನ್ನ ತೊಗೊಂಡು ಬಂದಿದ್ದೆ. ಶ್ರೀ ಆರ್ಗಾನಿಕ್ ಅಂತ ಹೇಳಿ ಮಲ್ಲೇಶ್ವರಮಲ್ಲಿ ಒಂದು ಶಾಪ್ ಇದೆ, ಅಲ್ಲಿಂದ ಶಾಪ್ ಮಾಡ್ಕೊಂಡು ಬಂದಿದ್ದು. ತುಂಬಾ ರೀಸನಬಲ್ ಪ್ರೈಸಲ್ಲಿ ಆರ್ಗಾನಿಕ್ ಥಿಂಗ್ಸ್ ನಮಗೆ ಸಿಗತ್ತೆ. ಬೆಣ್ಣೆ, ತುಪ್ಪ ಎಲ್ಲ ಸಿಗತ್ತೆ ಇವ್ರ ಹತ್ರ. ಆ್ಯಂಡ್ ಇವ್ರ ಹತ್ರ ಸಿಗುವಂಥ ಪ್ರಾಡಕ್ಟ್ಸ್ಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಇವು ಹೋದಾಗೆಲ್ಲ ನಾನು ಏನಾದರೂ ಒಂದು ಹೊಸದೇನು ಬಂದಿರತ್ತೆ ಅದು ತೊಗೊಂಬಂದಿರ್ತೀನಿ. ಲಾಸ್ಟ್ ಟೈಮೇ ಮೊಸರು ಮೆಣಸಿನ್ಕಾಯಿ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೆ, ಈ ಟೈಮ್ ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ. ಇನ್ನು ಅಡುಗೆ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಎಲ್ಲದನ್ನು ಸಹ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ತರಕಾರಿನೂ ಸ್ವಲ್ಪ ಬೆಂದಿತ್ತು. ಸೊ ಇದಕ್ಕೆ ನಾವು ಪಾಸ್ತಾ ಏನು ಬೇಯಿಸಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪಾಸ್ತಾನ ಹಾಕ್ಕೊಳ್ಳೋಣ. ಇದಿಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ತಿಂಡಿ ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ಟೈಮ್ 8:30 9 o'clock ಆಗಿತ್ತು. ಆವಾಗಲೇ ಬೆಳಗ್ಗೆನೇ ಎದ್ದು ಎಲ್ಲ ಸೆಟಪ್ ಮಾಡಿಕೊಂಡು ಎಲ್ಲದನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದ್ಸರಿ ಅವ್ರಿಗೂ ಎದ್ದ ತಕ್ಷಣ ಎಲ್ಲ ಕೊಟ್ಬಿಡೋಣ ಅಂತ ಹೇಳಿ. ಇನ್ನು ಇದೆಲ್ಲ ತಿಂಡಿ ಎಲ್ಲ ಮುಗಿಸಿ ಆದಮೇಲೆ ವೆಸಲ್ಸ್ನ ತೊಳಿಬೇಕು. ಪಾತ್ರೆ ತೊಳೆಯೋ ಕಾರ್ಯಕ್ರಮ ನಡೀತಾ ಇದೆ. ಪಾತ್ರೆ ಅಂತೂ ತುಂಬ ಬಿದ್ದಿತ್ತು. ನೆನ್ನೆ ಸ್ಯಾಟರ್ಡೇ ನಾವು ಹೊರಗಡೆ ಹೋಗಿ, ಫ್ರೈಡೇ ಹೊರಗಡೆ ಹೋಗಿ ಬಂದಿದ್ವಲ್ಲ, ಸೊ ನನಗಂತೂ ಏನೂ ಎನರ್ಜಿ ಇರಲಿಲ್ಲ. ಕಿಚನ್ ಕಡೆ ನಾನು ಹೋಗೇ ಇರಲಿಲ್ಲ. ನೈಟು ಯೂಶ್ವಲಿ ನಾನು ಈ ಥರ ಮೆಸ್ಸಪ್ ಮಾಡಿ ಬಿಟ್ಬಿಡಲ್ಲ. ಮಾರ್ನಿಂಗ್ವರೆಗೂ ಇಷ್ಟೊಂದು ಪಾತ್ರೆ ಇರೋಕ್ಕೆ ಬಿಡಲ್ಲ ನನ್ನ ಸಿಂಕಲ್ಲಿ. ನನಗೇನು ಒಂದೊಂದು ಸರಿ ಬಾಡಿ ಸಪೋರ್ಟ್ ಮಾಡಿಲ್ಲ, ತುಂಬ ಟಯರ್ಡ್ ಆಗಿದ್ದೀನಿ ಅಂತ ಹೇಳಿದ್ರೆ ಮಾತ್ರ ಈ ಥರ ನಾನು ಕಿಚನ್ ಕಡೆ ಹೋಗಲ್ಲ, ಹಂಗೇನೆ ಬಿಟ್ಬಿಡ್ತೀನಿ. ಬಟ್ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ಗೆ ಆದಷ್ಟು ಬೇಗ ಎದ್ದು ಏನಿರುತ್ತೆ ಸಿಂಕ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಕಿಚನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಂಗೆ ಮೆಸ್ಸಪ್ ಇಷ್ಟ ಆಗಲ್ಲ. ಪಾತ್ರೆಗಳು ಸಿಂಕಲ್ಲಿ ತುಂಬ ಟೈಮ್ ಇರೋದು ನನಗೆ ನೋಡೋಕ್ಕೆ ಆಗಲ್ಲ, ತುಂಬ ಇರಿಟೇಟ್ ಅನಿಸ್ತಿರತ್ತೆ. ಆ್ಯಂಡ್ ಯಾವಾಗಪ್ಪ ಕ್ಲೀನ್ ಮಾಡ್ತೀನಿ ಅನಿಸ್ತಿರತ್ತೆ, ಸಮಾಧಾನನೇ ಇರಲ್ಲ. ಪಾತ್ರೆ ತೊಳಿಬೇಕು, ಮತ್ತು ಮನೇಲಿ ಫ್ಲೋರ್ ಕ್ಲೀನಾಗಿರಬೇಕು, ಥಿಂಗ್ಸು ಅದ್ರ ಜಾಗದಲ್ಲಿ ಅದ್ರ ಇರಬೇಕು, ಡೈನಿಂಗ್ ಟೇಬಲ್ ನೀಟಾಗಿರಬೇಕು, ಸೋಫಾ ಎಲ್ಲ ಕ್ಲೀನಾಗಿರಬೇಕು, ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿರಬೇಕು. ಇದೊಂಥರ ನನಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಸೊ ಇದ್ರಲ್ಲಿ ಒಂದು ಥಿಂಗ್ಸ್ ಮೆಸ್ಸಪ್ ಆದರೂ ನಾನು ತುಂಬ ಡಿಸ್ಟರ್ಬ್ ಅಂತ ಅನ್ನಿಸ್ತಿರತ್ತೆ. ಅದನ್ನು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಕ್ಲಿಯರ್ ಮಾಡ್ತಿರ್ತೀನಿ. ಇನ್ನು ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಬಿಟ್ಟು ನೈಟು ನಾನು ಬೆಂಡೆಕಾಯ್ದು ಚಟ್ನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ತುಂಬ ಸುಸ್ತಾಗಿತ್ತು. ಸೊ ನೈಟ್ ಡಿನ್ನರ್ ಪ್ರಿಪೇರ್ ಮಾಡೋದಕ್ಕೆ ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಇದಿಷ್ಟನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಬೆಂಡೆಕಾಯಿ ಚಟ್ನಿಗೆ ಅಂತ ಹೇಳಿ. ಸೊ ಬೆಂಡೆಕಾಯಿ ಚಟ್ನಿಗೆ ಮೊದಲು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಕಾಳುಮೆಣಸು ಸ್ವಲ್ಪ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಜೀರಿಗೆನ ಹಾಕ್ಕೊಳ್ಬೇಕಾಗತ್ತೆ. ಜೀರಿಗೆ ಚಿಟಪಟ ಸಿಡ್ದಾದ್ಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು 5ರಿಂದ 6 ಬೆಂಡೆಕಾಯಿ, ಹಸಿ ಬೆಂಡೆಕಾಯಿ ಅಂದರೆ ಚಿಕ್ಕ ಚಿಕ್ಕ ಬೆಂಡೆಕಾಯಿ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತೊಳೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಅದಾದಮೇಲೆ ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಣ್ಣೆಲ್ಲೇ ಇದೆಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಂದು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದು ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೇನಾದರೂ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಆಯಿತು ಅಂದರೆ ಬೆಂಡೆಕಾಯಿನ ಈ ರೂಪದಲ್ಲಿ ತಿನ್ನೋಡಿ, ನಿಮ್ಮದು ಲೈಕ್ ಏನು ಹೊಟ್ಟೆನೂ ಕ್ಲಿಯರ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಕೂಡ ಡೈಜೆಷನ್ನು ಆಗುತ್ತೆ ಬಾಡಿದು. ಆಮೇಲೆ ಏನೋ ಒಂಥರ ಬಾಯಿ ರುಚಿ ಕೆಟ್ಟಿದ್ರೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಇದಿಷ್ಟು ಸ್ವಲ್ಪ ಹಸಿ ವಾಸನೆ ಹೋಗಿ ಎಣ್ಣೆಲೇ ಫ್ರೈ ಮಾಡ್ಕೊಂಡು ಆದಮೇಲೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೊಂಡು ಲೈಟಾಗಿ ಒಂದು ರೌಂಡ್ ಸುತ್ತಿಸ್ಕೊಳ್ಬೋದು. ಇಲ್ಲಾಂದರೆ ಲೈಕ್ ಕುಟ್ಟಣಿಗೆ ಇರುತ್ತಲ್ಲ ನಮ್ಮ ಮನೇಲಿ, ಜೀರಿಗೆ ಕಾಳು ಮೆಣಸೆಲ್ಲ ಕುಟ್ತೀವಲ್ಲ, ಆ ಕಲ್ಲು ತೊಗೊಂಡು ಸಹ ನಾವು ಪಾತ್ರೆಯಲ್ಲೇ ಇಟ್ಕೊಂಡು ಈ ಥರ ಕುಟ್ಕೊಬೋದು. ನನಗೆ ಯಾಕೋ ಮಿಕ್ಸಿ ಜಾರ್ಗೆ ಹಾಕೋಷ್ಟು ಪೇಷನ್ಸ್ ಇರಲಿಲ್ಲ ಇವತ್ತು. ಸೊ ಹಾಗಾಗಿ ನಾನು ಪಾತ್ರೆಯಲ್ಲೇ ಇಟ್ಕೊಬಿಟ್ಟು ಚೆನ್ನಾಗಿ ಕುಟ್ಬಿಟ್ಟು ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿರುತ್ತಲ್ಲ, ಬೇಗನೆ ಚೆನ್ನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ಇದು ಕಲ್ಲನ್ನು ನೀಟಾಗಿ ಫಸ್ಟು ತೊಳ್ಕೊಂಬಿಟ್ಟು ಅದಾದಮೇಲೆ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಟೇಸ್ಟಿಯಾಗಿರುವಂಥ ಬೆಂಡೆಕಾಯಿ ಚಟ್ನಿ ರೆಡಿ ಆಯಿತು ನೋಡಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಈ ಚಟ್ನಿ. ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ, ಈವನ್ ಚಪಾತಿ ಅಕ್ಕಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಇವತ್ತು ನಾನು ನೈಟಿಗೆ ಚಪಾತಿ ಮಾಡ್ತಾಯಿದ್ದೀನಿ. ರೈಸ್ ಮಾಡಿ ತಿನ್ನೋಷ್ಟು ಯಾಕೋ ರೈಸ್ ಬೇಡ ಅನ್ನಿಸ್ತಿತ್ತು, ಇವತ್ತು ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ಮೊದಲೇ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೆ. ಸೊ ಇವಾಗ ಒಂದೊಂದನ್ನೇ ಚಪಾತಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಚೆನ್ನಾಗಿ ಚಪಾತಿ ಮಾಡಲ್ಲ, ನನಗೆ ಒತ್ತೋದಕ್ಕೂ ಬರಲ್ಲ. ನಮ್ಮನೇಲಿ ರೈಸು ಇಲ್ಲ ಮುದ್ದೆ ಇದೆ ಮನೇಲಿ ಮಾಡ್ತಿದ್ದಿದ್ದು, ಬಟ್ ನಾವು ಇಲ್ಲಿಗೆ ಎಲ್ಲ ಬಂದಾದಮೇಲೆ ಬರೀ ರೈಸು ದೋಸೆ ಇಡ್ಲಿ ಇದೇ ಆಗಿದೆ. ಸೊ ಚಪಾತಿ ನನಗೆ ನೀಟಾಗಿ ಈ ಥರ ಲಟ್ಟಣಿಗೆಲ್ಲಿ ಲಟ್ಟಿಸೋಕೆ ಬರಲ್ಲ. ಒಂದು ಶೇಪ್ ಅಂತೂ ಯಾವುದೇ ಕಾರಣಕ್ಕೂ ಬರಲ್ಲ ಕ್ಲಿಯರಾಗಿ, ಒಂದು ಕಡೆ ಕಾರ್ನರಲ್ಲಿ ದೊಡ್ಡಕ್ಕಾಗಿರುತ್ತೆ. ಸೊ ಅದೇ ಥರ ಎಲ್ಲ ಚಪಾತಿಗಳನ್ನು ಲಟ್ಟಿಸ್ಕೊಬಿಟ್ಟು ಚಪಾತಿನ ರೆಡಿ ಮಾಡ್ಕೊಳ್ತೀನಿ. ಪುಲ್ಕ ಥರ ಮಾಡ್ಕೊಂಡಿದ್ದೀನಿ, ಎಣ್ಣೆ ಜಾಸ್ತಿ ಹಾಕಿಲ್ಲ. ಪಾಪುಗೆ ಒಂದು ಎಗ್ ಚಪಾತಿ ಮಾಡಿದ್ದೀನಿ. ಮೊಟ್ಟೆ ಚಪಾತಿ ಮಾಡಿಕೊಟ್ರೆ ಅವಳು ತಿಂತಾಳೆ, ಚೆನ್ನಾಗಿ ತಿಂತಾಳೆ, ಫುಲ್ ಖಾಲಿ ಮಾಡಿಬಿಡ್ತಾಳೆ. ಸೊ ನಾನಿಲ್ಲಿ ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಚಪಾತಿ, ಸ್ವಲ್ಪ ಬೆಂಡೆಕಾಯಿ ಚಟ್ನಿ, ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ ಇದ್ದರೂ ಇಟ್ಕೊಳ್ಳಿ ಚೆನ್ನಾಗಿರತ್ತೆ. ಸ್ವಲ್ಪ ತರಕಾರಿ ಕ್ಯಾರೆಟು ಮತ್ತು ಸೌತೆಕಾಯಿ ಇದ್ದರೂ ತುಂಬ ಚೆನ್ನಾಗಿರುತ್ತೆ ಇದ್ರ ಸೈಡ್ ಡಿಶ್ಶು. ಸೊ ನಾನು ನನ್ನ ಏನಿತ್ತು ಅದನ್ನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ಸ್ವಲ್ಪ ಕಬಾಬ್ ಕೂಡ ಇತ್ತು, ಅದನ್ನೇ ನೈಟು ಕುತ್ಕೊಂಡು ಮೂವಿ ನೈಟ್ ಮಾಡಿಕೊಂಡು ಮೂವಿ ನೋಡಿಕೊಂಡು ಅದನ್ನು ಕ್ಲಿಯರ್ ಮಾಡಿಬಿಟ್ಟು ಊಟನ ಮುಗಿಸಿದ್ದೀನಿ. ಸ್ಯಾಟರ್ಡೆ ನೈಟು ಯೂಶ್ವಲಿ ತುಂಬಾ ಜಾಸ್ತಿ ಮೂವಿ ನೋಡ್ತೀನಿ ನಾನು. ಇವಾಗ ಇತ್ತೀಚೆಗೆಲ್ಲ ಕಾನ್ಸಂಟ್ರೇಷನ್ ಹೋಗಿದೆ ಅಂತ ಲಾಂಗ್ ಮೂವೀಸ್ ಹಾಕ್ಕೊಂಡು ನೋಡ್ತೀನಿ. ಈ ಮೊಬೈಲಲ್ಲಿ ಶಾರ್ಟ್ಸ್ ನೋಡಿ ನೋಡಿ ಪೇಷನ್ಸೇ ಕಮ್ಮಿ ಆಗ್ತಿದೆ ಅಂತ ಕಂಪ್ಲೇಂಟ್ ಬರ್ತಿದೆಯಲ್ಲ, ಸೊ ಹಾಗಾಗಿ ಲಾಂಗ್ ಮೂವೀಸ್ನ ನೋಡ್ತೀನಿ. 3 ಅವರ್ಸ್, 4 ಅವರ್ಸ್ ಮೂವೀಸ್ನ ನೋಡ್ತಿರ್ತೀನಿ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ಫುಲಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, keep watching Nishu's Corner. ಮತ್ತೆ ಸಿಗೋಣ. ಧನ್ಯವಾದಗಳು. ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು.